ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣದಲ್ಲಿ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತಾಲೂಕು ಆಡಳಿತದಿಂದ ಮಾಜಿ ಮುಖ್ಯಮಂತ್ರಿ ಡಿ.ದೇವರಾಜ ಅರಸು ಮತ್ತು ನಾರಾಯಣಗುರು ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹನೀಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಜಗದೀಶ್ ಮಾತನಾಡಿ, ಶ್ರೀಮಂತ ಅರಸು ಮನದಲ್ಲಿ ಹುಟ್ಟಿದರೂ ಸಾಮಾನ್ಯ ರೈತನಾಗಿ ಬದುಕಿ ತಳ ಸಮುದಾಯದ ಏಳಿಗೆಗಾಗಿ ದೇವರಾಜು ಅರಸು ಶ್ರಮಿಸಿದರು. ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳಬೇಕು, ಮನುಷ್ಯರನ್ನು ಮನುಷ್ಯರನ್ನಾಗಿ ನೋಡಬೇಕು ಎಂದು ತಿಮ್ಮಯ್ಯ ಹೇಳಿದರು. ಜೀತ ಹಾಗೂ ಮಲ ಹೊರುವ ಪದ್ಧತಿಯ ನಿರ್ಮೂಲನೆಗೆ ಅರಸು ಶ್ರಮಿಸಿದರು. ಅವರು ನೀಡಿದ ಕೊಡುಗೆಗಳು ಮಾದರಿಯಾಗಿವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪಶು ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರಂಗಪ್ಪ ಮಾತನಾಡಿ, ಸಂಘರ್ಷಕ್ಕೆ ಎಡೆಮಾಡಿಕೊಡದೆ ಸುಧಾರಣೆಯ ಹಾದಿಯ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದ ಮಹಾನ್ ದಾರ್ಶನಿಕ ನಾರಾಯಣ ಗುರುಗಳು ದೂರದೃಷ್ಟಿಯ ಕಲ್ಪನೆಯೊಂದಿಗೆ ಶಿಕ್ಷಣದ ಮಹತ್ವ ಸಾರಿದರು. ಸಮಾಜದಲ್ಲಿನ ಮೌಢ್ಯಗಳನ್ನು ಹೋಗಲಾಡಿಸಲು ಜೀವನವನ್ನೇ ಮುಡಿಪಾಗಿಟ್ಟು ಗುರುಗಳ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವರ ಜಯಂತಿ ಆಚರಣೆ ಅರ್ಥಪೂರ್ಣವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಅಂದರೆ ಆ ಮಟ್ಟಕ್ಕೆ ಅವರು ಇಡೀ ರಾಜ್ಯವನ್ನು ಗುರುತಿಸಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದರು. ನೋಡ್ರಿ, ಅವಾಗ ಇದ್ದಿದ್ದು ಸೀಟು ಇನ್ನೂರ ಇಪ್ಪತ್ನಾಲ್ಕಲ್ಲ, ಕೇವಲ ವಿಧಾನಸಭಾ ಕ್ಷೇತ್ರಗಳಿದ್ವು. ಅವಾಗೆಲ್ಲ ಯಾರು ಆಗ್ತಿದ್ರಪ್ಪ ಎಮ್ ಎಲ್ ಎಗಳಂದ್ರೆ ನಾವು ಕಂಡಂಗೆ ಸ್ವಲ್ಪ ಮೇಲ್ವರ್ಗ ಒಂದು ಆರ್ಥಿಕವಾಗಿ ಬಲಾಢ್ಯ. ಅವರೇ ದುಡ್ಡು ಖರ್ಚು ಮಾಡದಿದ್ರು ಕೂಡ ಯಾವ ಊರಿನ ಗೌಡ ಕುಂಚಿಗಾರಪ್ಪ ಆತನ ವಿರುದ್ಧ ನಾವು ಎಲೆಕ್ಷನ್ ನೋಡೋಕ್ಕಾಗಲ್ಲ ಅನ್ನೋ ಕಾಲ. ಅವಾಗೆಲ್ಲ ಏನಿಲ್ಲ, ಸುಮ್ಮನೆ ಗೌಡ ನಿಲ್ಸಿದಾರೆ ಅಂದರೆ ಇಡೀ ಕಾನ್ಸ್ಟಿಟ್ಯೂನ್ಸಿ ಅವ್ರ ಕಡೆ ಓಟ್ ಬೀಳೋದು. ಆದರೆ ಇವ್ರು ಹಂಗೆ ಮಾಡಲಿಲ್ಲ. ಇನ್ನೂರ ಹದಿನಾರು ಸೀಟಲ್ಲಿ ನೂರ ಆರು ಸೀಟುಗಳನ್ನು ಅವ್ರಿಗೆ ನಾನು ಎಮ್ ಎಲ್ ಎ ಆಗಿದ್ದಾನೆ ಅನ್ನೋದು ಗೊತ್ತಿಲ್ಲ, ಅಂಥ ಜನಗಳನ್ನು ಟಿಕೆಟ್ ಕೊಟ್ಟು ಗೆಲ್ಲಿಸಿದಂಥ ಧೀಮಂತ ವ್ಯಕ್ತಿ ಅರಸು. ಅವ್ರು ಹೇಳಿದ ನೂರ ಆರು ಸೀಟನ್ನು ಗೆಲ್ಲಿಸಿದ್ರು. ನಾನು ಎಮ್ ಎಲ್ ಎ ಆಗಿದ್ದೇನೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಆ ಥರ ಠೇವಣಿ ಕಟ್ಟಕ್ಕೆ ದುಡ್ಡಿಲ್ಲ ತಳ ಸಮುದಾಯ.
ಮಾಡ್ತಾ ಹೋಗ್ತಾರೆ ಸನ್ಮಾನ್ಯ ಶ್ರೀ ದಿವಂಗತ ಡಿ.ದೇವರಾಜ ಅರಸು. ಅದಕ್ಕೆ ಉತ್ತಮವಾದ ಉದಾಹರಣೆ ಏನಪ್ಪ ಅಂತಂದರೆ ಉಳುವವನೇ ಗೋಡಿ. ಆಗಲೇ ರಂಗಪ್ಪ ಸರ್ ಹೇಳಿದರು, ಸುಮಾರು ಎಂಟು ಲಕ್ಷ ಜನರಿಗೆ ಹನ್ನೊಂದು ಲಕ್ಷ ಎಕರೆ ಭೂಮಿಯನ್ನು ಹಂಚಿಕೆ ಮಾಡಿದಂತ. ಇವತ್ತೇನಾದರೂ ಎಸ್ ಸಿ ಎಸ್ ಟಿ ಹಿಂದುಳಿದವರು ಬಡವರು ಏನಾದರೂ ಸ್ವಲ್ಪ ನಾವು ಭೂ ಮಾಲೀಕತ್ವವನ್ನು ಹೊಂದಿದ್ವಿ ಅಂದರೆ ಅದಕ್ಕೆ ಸಂಪೂರ್ಣ ಆ, ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸಿದಂತ ಯಾರಂದ್ರೆ ಡಿ ದೇವರಾಜ ಅರಸು. ಅದೇ ಕಾರಣಕ್ಕಾಗಿ ಅವ್ರನ್ನ ನಾವು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಕರೆಯೋದು. ಆಮೇಲೆ ಇನ್ನು ಅಭಿವೃದ್ಧಿ ಅಧಿಕಾರ ಅಂತಲೂ ಹೇಳ್ತಾರೆ. ಕಾರಣ ಏನಪ್ಪ ಅಂತಂದ್ರೆ, ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಹಾಕೊಳ್ತಾರೆ. ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಮೊಟ್ಟೆ ಮೊದಲ ಬಾರಿಗೆ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ರೂಪಿಸಿದಂಥ ಏಕೈಕ ಮುಖ್ಯಮಂತ್ರಿ ಯಾರಪ್ಪ ಅಂತಂದ್ರೆ ಡಿ ದೇವರಾಜ ಅರಸು. ಆಮೇಲೆ ಇವರ ಕಾಲದಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತ ಒಂದು ಹಾವನೂರು ಆಯೋಗದ ಸಮಿತಿ ರಚನೆ ಆಗುತ್ತೆ. ಆ ಸಮಿತಿಯೊಳಗೆ ಇದುವರೆಗೆ ಯಾರು ಸಾಮಾಜಿಕವಾಗಿ ಫಲಾನುಭವಿಗಳಾಗಿಲ್ಲ ಅಥವಾ ಸಾಮಾಜಿಕ ಸಾಮಾಜಿಕ ವ್ಯವಸ್ಥೆಯಿಂದ ಹೊರ ದೂರದಲ್ಲಿದ್ದಾರೋ ಅವ್ರನ್ನ ಮುನ್ನೆಲೆ ತರಬೇಕಂತೇಳಿ ಏನು ಮಾಡ್ತಾರೆ, ಅವ್ರನ್ನೆಲ್ಲ ಮುಂದೆ ಮುನ್ನೆಲೆಗೆ ತಗೊಂಬಂದು ಮೀಸಲಾತಿಯ ಅಡಿಯಲ್ಲಿ ಅವ್ರನ್ನ ಕರ್ಕೊಂಬಂದು ಅವರಿಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರಿಗೆ ಒಂದು ಉನ್ನತವಾದ ಸ್ಥಾನಮಾನವನ್ನು ಕೊಡ್ತಾ ಹೋಗ್ತಾರೆ. ಹಂಗಾಗಿ ಅವ್ರನ್ನ ಅಭಿವೃದ್ಧಿ ಅಧಿಕಾರ ಅಂತ ಕರೀತಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.